ಕಲರ್ಸ್ ಕನ್ನಡ ನಡೀತಾ ಇರೋದೆ ಗಿಲ್ಲಿಯಿಂದ.
ಹೆಂಗೆ ಗಿಲ್ಲಿ ಒಬ್ಬನಿಂದ ಕಲರ್ಸ್ ಕನ್ನಡ ಹೆಂಗೆ ನಡೀತು?
ಹ್ಞೂ ಸರ್, ಇವಾಗೂ ಒಂದು ವಾರ ಅವನ್ನ ಇವಾಗ ಕಮ್ಮಿ ಅದ್ಯಾವ್ದೋ ಹೇಳ್ತಾರಲ್ಲ ಸೈಡ್ಗಿಟ್ಟು ಒಂದು ವಾರ ಅವನ್ನ ಬೇರೆ.
ಸೈಡ್ ಗಿಡಿ. ಹಾಂ ಹಾಂ ಹ್ಞೂ
ಇವಾಗ ಎಷ್ಟು ಜನ ಅವ್ರ 12 ಜನ ಕಂಟೆಸ್ಟೆಂಟು, ಅಷ್ಟು ಜನನೂ ಗಿಲ್ಲಿ ಸೈಡ್ಗೆ ಇಟ್ಬಿಟ್ಟು ಮಾಡಿಸಿ.
ಹಾಂ
ಇವಾಗ ಬಿಗ್ ಬಾಸ್ ಯಾರು ನೋಡ್ತಾರೆ ನೋಡಲ್ವಾ, TRP ಯಾರಿಂದ ನಡೀತಾ ಐತೆ ನೋಡಿ ಅಷ್ಟೇ.
ಹನ್ನೊಂದರೆ ಸೀಸನ್ 12 ನಡೀತಾ ಇರೋದೇ ಗಿಲ್ಲಿಯಿಂದ.
ಗಿಲ್ಲಿಯಿಂದ ಸರ್.
ಅಂದರೆ ಅಯ್ಯ, ಮತ್ತೆ ಹಂಗಂತ ನೀವಂತೀರಾ, ಇವರೆಲ್ಲರೂ ಏನು ಬರೀ ಕಾಮಿಡಿ ಮಾಡ್ತಾನೆ, ಇವನೇನು ಮಾಡೋದಿಲ್ಲ ಅಂತ.
ಸರ್ ಕಾಮಿಡಿಯಿಂದನೇ ತಾನೇ ಸರ್, ಕಾಮಿಡಿನೂ ಮಾಡ್ತಾವನೆ, ಗೇಮು ಆಡ್ತಾವನೆ, ಪಂಚ್ಗೆ ಪಂಚ್ಗೂನು ಕೊಡ್ತಾವನೆ, ಮಾತ್ಗೆ ಮಾತು ಕೊಡ್ತಾವನೆ.
ಹ್ಞೂ
ಅವನಿಂದಾನೇ ಸರ್ TRPನೂ ನಡೀತಾ ಇದೆ, ಕಲರ್ಸ್ ಕನ್ನಡನೂ ನಡೀತಾ ಐತೆ, ಅವನಿಂದಾನೇ ಟಾಪಲ್ಲಿ ಇರೋದು.
ಟಾಪಲ್ಲಿರೋದು. ಹಾಂ,
ಕಲರ್ಸ್ ಕನ್ನಡ ಟಾಪರ್ ಒಂದ್ ಬಂದೈತೆ ಅಂತಂದ್ರೆ ಅದೇನೆ ಸರ್.
ಅದೇ ಬಂದಿರೋದು. ಹ್ಞೂ ಹ್ಞೂ ಅಂದರೆ ನೀವೆಲ್ಲ ಗಮನಿಸಿದ್ರೆ ತುಂಬ ಜನ ನೋಡ್ತಾ ಆಡ್ತಾ ಇರೋದಾ?
ಸರ್ ಇವಾಗುವೆ ಇವಾಗ ಲೈವ್ ಹೋಯ್ತಂದ್ರೆ ಗಿಲ್ಲಿ ಕಾವು ಗಿಲ್ಲಿ ಕಾವು ಅಂತ ಬತ್ತೈತೆ ಅಂತ ಹೊರ್ತು ಇನ್ಯಾರ್ದು ಬರ್ತಾ ಇಲ್ಲ ಸರ್.
ಹ್ಞೂ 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 ಹಾಂ ಹ್ಞೂ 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 ಹ್ಞೂ
ರಕ್ಷಿತಾ ಅಂತ ಬರ್ತದೆ, ಗಿಲ್ಲಿ ಅಂತ ಬರ್ತದೆ, ಇನ್ಯಾರ್ದು ಬರ್ತದೆ ಅಂತ ಹೇಳಿ ಸರ್ ನೀವು. TRP ನಡೀತಾ ಇರೋದೇ ಗಿಲ್ಲಿಯಿಂದ.
TRP ನಡೀತಾ ಇರೋದೇ ಗಿಲ್ಲಿ.
ಹಾ, ಗಿಲ್ಲಿಯಿಂದ ಸರ್.
ಗಿಲ್ಲಿ
ಇವಾಗುವೆ ಗಿಲ್ಲಿ ಇಲ್ಲ ಅಂತಂದ್ರೆ ಆಗೋದೇ ಇಲ್ಲ.
ಅಣ್ಣ ಸರಿಯಾಗಿದ್ದೀರಣ್ಣ? ಗಿಲ್ಲಿ ಇಲ್ಲ ಅಂದರೆ ಬಿಗ್ ಬಾಸ್ ನೋಡಲ್ಲ ನೀವು ಯಾರು?
ಬಿಗ್ ಬಾಸೇ ನೋಡಲ್ಲ ಯಾರೇ ಆದ್ರೂ ಸರ್. ಇವಾಗ 9:30 ಆಯ್ತು ಅಂದ್ರೆ ಜನ ಯಾಕೆ ಸರ್ ಕೆಲಸ ಕಾರ್ಯ ಬಿಟ್ಬಿಟ್ಟು 9:30ಗೆ ಬತ್ತವ್ರೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ, ಜನ ಏನಕ್ಕೆ ಬತ್ತವ್ರೆ?
ಹಾಂ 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 ಹಾಂ
9:30 ಗಂಟ ಇರಪ್ಪ, 9:30 ಆಗ್ಲಿ ಕಾಯ್ತಾವ್ರೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ.
ಗಿಲ್ಲಿ ಬರ್ತಾನೆ, ಗಿಲ್ಲಿ ಬರ್ತಾನೆ ಅಂತ.
ಹಾಂ ಹ್ಞೂ ಜನ
ಗಿಲ್ಲಿಗೋಸ್ಕರನೇ ಅಷ್ಟೇ ನಡೀತಾ ಇರೋದೇ ಬಿಗ್ ಬಾಸ್ ಅಷ್ಟೇ ಸರ್.
ಜನ ಕಾಯ್ತಾ ಇರೋದು ಅದಕ್ಕೋಸ್ಕರ.
ಹಾ ಅಷ್ಟೇ ಸರ್.
ಅದಕ್ಕೇನೆ.
ಹ್ಞೂ
ಇವಾಗ ಇವಾಗ ಅಂತಾರೆ ಯಾರೋ ಬನೀನೋ ಪನೀನೋ ಬಗ್ಗೆ ಮಾತಾಡ್ತಾರೆ. ಸುದೀಪ್ ಸರ್ರೇ ಹೇಳವ್ರೆ, ಸರ್ ನೀವ್ ಏನ್ ಚೆನ್ನಾಗಿರ್ತೀರೋ ಗೊತ್ತಿಲ್ಲ, ನೀವ್ ಬನೀನ್ ಹಾಕಿದ್ರೆ ಚೆನ್ನಾಗ್ ಕಾಣ್ತೀರಾ ಅಂತಂತ ಹೇಳವ್ರೆ ಇವ್ರು.
ಸುದೀಪ್ ಸರೇ ಸರ್ ನೀವು ಬನ್ನಿ ನಾಲ್ಕು.
ಹ್ಞೂ ಸರಿ ಹೇಳವ್ರೆ.
ಹಾಂ ಹಾಂ ಹ್ಞೂ ಹ್ಞೂ
ಹಾ ಹೇಳವ್ರೆ ಏನಂತ, ನೀವ್ ಬನೀನ್ ಹಾಕ್ತಾಗ್ಲೇ ಚೆನ್ನಾಗ್ ಕಾಣೋದು ಅಂತ ಹೇಳವ್ರೆ ಸರ್.
ಹಾಂ ಹಾಂ
ಅವ್ರ ಇವ್ರ ಬಗ್ಗೆ ನಾವ್ ತಲೆ ಕೆಡ್ಸ್ಕೊಳಗಿಲ್ಲ. ಅವ್ನು ರೈತರ ಮಗ, ಇವಾಗುವೆ ಅವನು ಬನೀನ್ ಒಂದ್ ಹಾಕವ್ನೆ ಅಷ್ಟೇ ಸರ್. ಇನ್ನು ಪಟಾಪಟಿ ಚಡ್ಡಿ ಹಾಕಿಲ್ಲ.
ಹೌದು. ಹಾಂ ಹಾಂ
ಇದು ನೆಕ್ಸ್ಟ್ ಪಟಾಪಟಿ ಚಡ್ಡಿ ಹಾಕಿದ್ರೆ ಇನ್ನು ಎಲ್ಲೋ ನಡೆದ್ಬಿಡ್ತದೆ ಅಷ್ಟೇ.
ಅದ್ರ ಕಥೆನೇ ಬೇರೆ ಆಗುತ್ತೆ. ಹಾಂ ಹಾಂ ಹ್ಞೂ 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 ಅದ್ರ ಕಥೆನೇ ಬೇರೆ ಆಗುತ್ತೆ.
ಅದಂತೂ ನಿಜ ಸರ್. ಹಾ ಕತೆನೇ ಬೇರೆ ಸರ್.
ಮತ್ತೆ ಅಂದರೆ ಇವನು ಆ ಥರ ಬಡವ ಬಡವ ಅನ್ಕೊಂಡು ಇದನ್ನ ಪೋಟ್ರೆ ಮಾಡ್ತಾವನೆ ಅಂತ ಹೇಳ್ತಾರೆ, ಅದೌದು?
ಆಡವಾ ಗಿಡವಾ ಸರ್, ರೈತರ ಮಗ ಇವಾಗ ಬನೀನು ಹಾಕಬೇಕು,
ಅವ್ನು ಮಾಡು, ಅವ್ನು ತಾಕತ್ತು
ಹ್ಞೂ
ಇವಾಗ ಗದ್ದೆ ಬರ್ಬೇಕು ಅಂದ್ಬಿಟ್ಟು ಇವಾಗ ಸೂವು ಸಲ್ಟ್ ಹಾಕೊಂಡು ಬರ್ಬೇಕಾ ಸರ್?
ಪ್ಯಾಂಟ್ ಹಾಕೊಂಡು.
ಇವಾಗ ಬನೀನು ಪಟಾಪಟಿ ಚಡ್ಡಿ ಹಾಕೊಂಡೇನೆ ಗದ್ದೆಗೆ ಬರ್ಬೇಕು, ಇಲ್ಲಾಂದ್ರೆ ಏನು ಆಗಲ್ಲ ಸರ್.
ಹ್ಞೂ ಹ್ಞೂ ಕೆಲಸ ಮಾಡೋಕ್ಕಾಗಲ್ಲ.
ಆಗಲ್ಲ.
ಹಾಂ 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 ಹಾಂ
ಎಲ್ಲಿ ಸೂವು ಹಾಕ ಬರಕಾಯ್ತದ ಸರ್? ಸೂವು ಹಾಕೊಂಡು ಪ್ಯಾಂಟು ಸಲ್ಟು ಸೂವು ಬೂಟ್ ಹಾಕೊಂಡು ಬರಕಾಯ್ತದ ಸರ್?
ಹಾಂ ಹಾಂ ಹಾಂ
ಆಗಲ್ಲ ಸರ್. ಪಟ ಪಟ ಚಂಡಿ ಬನೀನ್ ಹಾಕೊಂಡ್ರೇನೆ ಸರ್ ಬೆಲೆ ಅದು.
ಹಾಂ ಕೆಲಸ ಮಾಡೋಕ್ಕಾಗೋದು.
ಹಾ
ಸರ್.
ಹಾಂ ಹಾಂ ಹ್ಞೂ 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 ಹಾಂ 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 ಅದಕ್ಕೋಸ್ಕರ ಅದು ಪಟಾಪಟಿ.
ರೈತರ ಮಗ ಸರ್ ಅವನು, ರೈತರ ಮಗ ಅವನು ಸರ್. ಅವನು ಹುಡ್ತಾಗಿಂದ ಹೆಂಗ ಅವನು ಇವಾಗೂ ಅಲ್ಲೇ ಹಂಗೆ ಅವನೇ.
ಹಾಂ ಹಾಂ ಹಾಂ
ಇವಾಗ ಏನಾರ ಅವನು ನಡುವಡಿಕೆ ಇವಾಗ ಸಿಂಪತಿಯಿಂದ ಏನಾರ ಜೋರಾಗಿದ್ದಿದ್ರೆ ಅವ್ನ್ ಮಾತೇ ಚೇಂಜ್ ಆಗೋದು.
ಹ್ಞೂ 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 ಹ್ಞೂ
ಇವಾಗ ಹೆಂಗ ಅವನು ಹಳ್ಳಿ ಸಡವೆಯಿಂದ ಹೆಂಗ ಅವನು ಹಂಗೆ ಅವನೇ ಸರ್, ಅಷ್ಟೇ ಸರ್.
ಹ್ಞೂ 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 ಮತ್ತು ಇದು ನೀವು ಕುರಿಗಿರಿ ಅಂತ ಕುರಿದೆಲ್ಲ ಕೇವಲವಾಗಿ ಮಾತಾಡಿದರು
ಸರ್ ಅವನ್ ತಾವು ಕುರಿ ಐತೆ, ಒಂದ್ 20 ಕುರಿ ಇರ್ಬೋದು ಅಷ್ಟೇ ಸರ್.
ಅಷ್ಟೇ.
ಅವನ್ ತಾವು 100 ಕುರಿ ಇಲ್ಲ, ಅದೇನಿಲ್ಲ, ಅವನು ಮಾಡ್ಬೇಕು ಅಂತ ಇರೋದು ಅಷ್ಟೇ ಸರ್.
100 ಕುರಿ ಫಾರಂ ಮಾಡ್ಬೇಕು ಅನ್ಕಂಡವನೇ. ಹಾಂ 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 ಸೆಕೆಂಡಲ್ಲಿ ಹೌದು.
ಅವನ್ ತಾವು ಕಾರು ಐತೆ ಅದಂತಲ್ಲ, ಸೈಡಲ್ಲಿ ತಗೊಂಡ ಸರ್ ಅಷ್ಟೇ ಸರ್. ಹಾ ಹೌದು
ಸರ್. ಇವಾಗ ಕೊಟ್ಟಿದ್ದು
ಹ್ಞೂ ಹ್ಞೂ ಹ್ಮ್ ಹ್ಮ್ ಹ್ಮ್.
ಸರ್.
ಹಾಂ ಹಾಂ.
ಇವಾಗ ಅವ್ನ್ ಬಂದವನೇ ಅಂತಂದ್ರೆ ಏನ್ ಅರ್ಥ ಸರ್?
ಹೌದು. ಹ್ಮ್ ಹ್ಮ್
ಬಡವ್ರ ಮಕ್ಳು ಬೆಳಿಬೇಕು. ಅವನೇ ಹೇಳವನೆ, ಡೈರೆಕ್ಟ್ ಆಗಿ ಹೇಳ್ಬಿಟ್ಟವನಲ್ಲ ಸರ್.
ಹ್ಮ್ ಹ್ಮ್.
6 ತಿಂಗಳು ಶೋ ಇಲ್ಲ, ನನಗೆ ಗೆಲ್ಬೇಕೋ ಏನ್ ಮಾಡ್ಬೇಕು ಗೊತ್ತಿಲ್ಲ, ಬಂದಿದ್ದೀನಿ, ಕರೆದವ್ರೆ, ಶೋ ಫೋನ್ ಹಾಕವ್ರೆ, ಬಂದಿದ್ದೀನಿ ಅಷ್ಟೇ ಸರ್.
ಹಾಂ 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 ಹ್ಮ್. ಅಂದ್ರೆ ನನ್ನ ಕೆಲಸ ಎಲ್ಲ ಹಸುವಿದೆ ಅಂತ ಬಂದವನೆ, ಬೇರೆಯವ್ರ ತರ ಅಲ್ಲ.
ಬಂದವನೇ. ಬೇರೆಯವ್ರ ತರ ಇವಾಗ ಬೇರೆಯವ್ರ ತರ ಇವ್ರ ತರ ಅಶ್ವಿನಿ ಅವರ ಇಲ್ಲಿ ಈ ರಿಷಾ ಅವರ ಕೋಟಿ ಮಡಿಕಂಡ ಸರ್ ಇಲ್ವೇ ಇಲ್ಲ.
ಕೋಟಿ ಬಿಡಿಕೊಂಡ
ಹ್ಮ್
ಅವನು ನಿಯತ್ತಾಗ ಅವನೇ, ನಿಯತ್ತಾಗ ಆಡ್ತಾವನೆ, ನಿಯತ್ತಾಗಿ ಅವನೇ ಸರ್, ಅಷ್ಟೇ
ಏನಿದು ಭರೋಸಾ
ಹ್ಮ್ ಹ್ಮ್.
ಸರ್.
ಯಾಕೆ ಇಷ್ಟೊಂದು ನಿಮ್ಗೆ ಬೇಜಾರಾಗ್ತಿದೆ ಇಷ್ಟೊಂದು ಮಾತಾಡಕ್ಕೆ?
ಸರ್ ಅವನು ತುಂಬಾ ಇಷ್ಟ ಅಷ್ಟೇ ಸರ್.
ಹಾಂ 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 ಹಾಂ.
ಬಡವ್ರ ಮಗ ಗೆಲ್ಬೇಕು ಅಷ್ಟೇ ಸರ್, ಗೆಲ್ಬೇಕು ಅಷ್ಟೇ.
ಬಡವ್ರ ಮಗ ಗೆಲ್ಬೇಕು. ನೀವು ಗದ್ದೆಲೆಲ್ಲ ಕೆಲಸ ಮಾಡ್ತೀರಾ?
ಹಾ ಮಾಡ್ತೀವಿ ಸರ್, ಎಲ್ಲ ಹಾಕ್ತೀವಿ ಸರ್.
ನೀವು ಬನ್ನಿ ಗಿನಿ ಚಡ್ಡಿ ಎಲ್ಲ ಹಾಕೊಂಡು ನಿಮ್ಗೆಲ್ಲ ಗೊತ್ತಿದೆ.
ಚಡ್ಡಿನ ಹಾಕಲ್ಲ
ಸರ್ ಬನೀನ್ ಗಿನೀನ್ ಗದ್ದೆ ತಗೋಕ್ತೀವಿ ಅಂದ್ಬಿಟ್ಟು ಎಲ್ಲ ತಗೋ ಹಾಕೋಕೆ ಸರ್.
ಹಾಂ ಹಾಂ ಹಾಂ. ಹ್ಮ್ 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 ಹ್ಮ್.
ಹಾ ಹೇಳಿ ಸರ್, ನೀವೇ ಹೇಳಿ ಅಷ್ಟೇ ಸರ್.
ಅದೇ ಅದೇ ಈಗ ಹೇಳಿದ್ರಲ್ಲ.
ಇವಾಗ ಮನೇಲಿ ಇದ್ದೀವಿ ಅಂತಂದ್ಮೇಲೆ ಮನೇಲಿ ನಾನು ಬನೀನೇ ಹಾಕೊಂಡು ಇರೋದು, ಚಡ್ಡಿ ಹಾಕೊಂಡಿರ್ತೀನಿ.
ಹಾಂ ಹಾಂ ಹಾಂ
ಇವಾಗ ಹೊರಗಡೆ ಹೋಗ್ತೀನಿ ಅಂದ್ಬಿಟ್ಟು ಬನೀನು ಚಡ್ಡಿಲಿ ಹಾಕೊಂಡು ಓಡಾಡಕ್ಕಾಗತ್ತಾ?
ಸರ್, ಒಂದೇ ಹೇಳ, ಗದ್ದೆ ಹೋಗ್ತೀವ, ನಮ್ಗೆ
ಹಾಂ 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 ಹಾಂ
ಇವಾಗ ಇರಿ,
ಬಟ್ಟೆ ಹಾಕಬೇಕು ನಾವು ಅಷ್ಟೇ.
ಹಾಂ ಹಾಂ
ಮನೇಲಿ ಇದ್ದೀನಿ ಅಂದ್ಬಿಟ್ಟು ಅವನು ಮನೇಲಿ ಅವನೇ ಅಂತಂದ ಬನೀನ್ ಹಾಕೊಂಡು ಅವನು ಅವ್ನ್ದು ಏನ್ ಸರ್ ತಪ್ಪು ಹೇಳಿ?
ಹಾಂ ಹಾಂ
ಇವಾಗ ಈ ಜಿಮ್ ಮಾಡ್ತಾರೆ, ಬಾಡಿನೇ ಬಿಚ್ಚಾಕೊಂಡು ನಿಂತ್ಕೋತಾರೆ, ಏನ್ ಮಾಡಮ್ಮ?
ಚಡಿ ಹಾಕೋತಾರೆ.
ಹಾಂ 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 ಹಾಂ.
ಅವ್ರ ಶೋಗೆ ತೋರ್ಸ್ಕೊತಾವ್ರೆ, ಅವ್ನು ಬನೀನ್ ಹಾಕೊಂಡು ತೋರ್ಸ್ಕೊತಾವನ ಹೊರ್ತು ಅವನು TRPಗೋಸ್ಕರ ನಾನು ಬಡವ, ನಾ ಬಡವ ಅಂತ ಅವ್ನು ಯಾವ ತರ ಹೇಳಿದಾನ ಸರ್?
ಹ್ಮ್ ಹ್ಮ್.
ನಾ ಬಡವ, ನಾ ಬಡವ ಅಂತ ಹೇಳಿದಾನ ಸರ್?
ಇಲ್ಲ, ಹೇಳಿಲ್ಲ ಹೇಳಿಲ್ಲ ಹೇಳಿಲ್ಲ.
ಹಾ, ಮತ್ತೆ ಯಾಕೆ ಇವರೆಲ್ಲ ಬಡವ ಅಂತ ಹೇಳ್ತಾ ಇದಾರು?
ಹ್ಮ್ ಹ್ಮ್. ಈಗ ಇಷ್ಟೆಲ್ಲ ಹೇಳಿದ್ರಿ, ಓಕೆ, ಅದು ಕ್ಲಾರಿಟಿ ಕೊಟ್ರಿ.
ಹ್ಮ್
ಈಗ ಇವತ್ತೊಂದು ಕಂಪ್ಲೇಂಟ್ ಆಗದ ಗಿಲ್ಲಿ ಮೇಲೆ.
ಹ್ಮ್
ಅಂದ್ರೆ ರಿಸಾದು, ರಿಸಾ ತಾನೆ, ರಿಸಾದು ಬಟ್ಟೆನ ತಗೊಂಡೋಗಿ ಇದ್ ಮಾಡಿದಾನೆ ಅಂತ ಹೇಳಿ, ಬಾತ್ರೂಮ್ ಹತ್ರ ಹಾಕವನೆ, ಹೆಣ್ಮಕ್ಳು ಬಟ್ಟೆ ಮುಟ್ಟವನೆ ಅಂತ ಹೇಳಿ ಒಂದು ರೀಸನ್ಗೆ ಕಂಪ್ಲೇಂಟ್ ಕೊಟ್ಟಾರೆ.
ಹ್ಮ್ ಸರ್, ಹಂಗಾಗಿದ್ದಿದ್ರೆ ಅವಳ ಉಳ್ಸ್ಕೊಳ್ಳೋ ಅವಶ್ಯಕತೆನೇ ಇರ್ಲಿಲ್ವಲ್ಲ ಅವ್ನು.
ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಯಾಕೆ ಹೇಳ್ದ ಅವನು ಹೇಳಿ?
ಯಾಕೆ, ಯಾವ ಸಂದರ್ಭದಲ್ಲಿ ಉಳಿಸ್ಕೊಳ್ಳೋದು?
ಅವಳು ನಮ್ಮನೆ ಹುಡುಗಿ, ಚೆನ್ನಾಗಿರ್ಲಿ, ಹಾಳಾಗೋಗೋದ್ ಬೇಡ ಅಂತ ಯಾಕೆ ತಪ್ಸ್ಕೊಳ್ಳ ಅವನು ನಾ ಇದ್ ಮಾಡ್ದ ಹೇಳಿ?
ಹ್ಮ್. ಹೊಡೆದಾಗ.
ಉಳ್ಸ್ಕೊಂಡ ಮನೇಲೇ ಇರ್ಲಿ ಅಂತ ಯಾಕೆ ಆಸೆ ಪಡ್ದ ಹೇಳಿ?
ಹ್ಮ್ ಹ್ಮ್. ಹ್ಮ್
ಇಲ್ಲಾಂದಿದ್ರೆ ರೆಡ್ ಝೋನ್ ಕೊಟ್ಬಿಟ್ಟು ಬೇಡ ನನ್ಗೆ ಇವಳು ಹೊಡ್ದವನೆ ಹೊಡ್ದವಳೆ ಅಂತ ಹೇಳ್ಬೋದಾಗಿತ್ತಲ್ಲ ಹೇಳಿ ಸರ್.
ಹ್ಮ್ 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 ಹ್ಮ್. ಅಂದ್ರೆ ಅವ್ನ್ ಹೊಡೆದಿದ್ದಾಗ ಸುದೀಪ್ ಅವ್ರು ಕೇಳಿದ್ರು, ಆಗ ಅಂದ್ರೆ ಇರ್ಲಿ ಪರವಾಗಿಲ್ಲ, ಹ್ಮ್, ಒಂದ್ ಚಾನ್ಸ್ ಕೊಡ್ಬೇಕು.
ಉಳ್ಕೊಳ್ಳಿ ಅಂತ ಆಸೆ ಪಟ್ಟ. ಬಡವ್ರ ಮಕ್ಳು ಏನಾರ ಒಂದು ಚಾನ್ಸ್ ಕೊಟ್ಟವ್ರೆ ಸರ್.
ಚೆನ್ನಾಗಿ ಚಾನ್ಸ್
ಹಾ ಹಾ
ಹಳ್ಳಿ ಮಕ್ಳು ಎಂತವ್ರೆ ಅಲ್ಲಿ ಎಷ್ಟೇ ನೋವು ಕೊಟ್ರು ಏನೇ ಮಾಡಿದ್ರು ಚೆನ್ನಾಗಿರ್ಲಿ ಅಂತ ಬಯಸ್ತಾರ ಹೊರ್ತು ಹಾಳಾಗ್ ಹೋಗ್ಲಿ ಅಂತ ಯಾರು ಬಯಸಲ್ಲ
ಹಾ ಹಾ ಹಾ. ಹ್ಮ್ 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 ಹ್ಮ್
ಯಾವ್ದು ಮಾಡ್ಲಿ ಬಿಡಿ ಸರ್.
ಅಷ್ಟೇ ಸರ್.
ಹ್ಮ್ ಹ್ಮ್. ನಿಮ್ಗೆ ಎಷ್ಟು ವರ್ಷ ಈಗ?
ಸರ್ 23 ವರ್ಷ ಸರ್.
23 ವರ್ಷಕ್ಕೆ 73 ಒಂಥರ ಮಾತಾಡ್ತಿದ್ದಿಲ್ಲ, ಏನಪ್ಪ ನೀನು?
ಸರ್ ನಮ್ಗೆ ಅದೇನೋ ಇಲ್ಲಿ ಗೆಲ್ಬೇಕು ಅಷ್ಟೇ ಅಷ್ಟೇ ಸರ್.
ಹಾ. ಗಿಲ್ಲಿ ಗೆಲ್ಬೇಕು. ಹ್ಮ್ ಹ್ಮ್ ಹ್ಮ್. ನೀವು ಎಲ್ಲಿಂದ ಬಂದಿದ್ದೀರಾ?
ಏನೋ ನಮಗೂ ಮಂಡ್ಯ ಸರ್.
ಮಂಡ್ಯದಿಂದ ದಡದಪುರದವರೆಗೂ ಬಂದಿದ್ದೀರಾ.
ಹ್ಞೂ
ಅಂದ್ರೆ ಗಿಲ್ಲಿ ಹೆಸರಲ್ಲಿ ಏನು ಅನ್ನದಾನ ಮಾಡ್ತಾ ಇರೋದಕ್ಕೆ.
ಹಾಂ ಸರ್, ಹಾಂ ಮಾಡಿದೆ ಸರ್, ಚೆನ್ನಾಗಿದೆ ಸರ್.
ಊಟ ಮಾಡಿದ್ರಾ? ಚೆನ್ನಾಗಿತ್ತಾ? ಓಕೆ, ಆಯ್ತು ಬ್ರದರ್, thank you.
ಆಮೇಲೆ ಇಲ್ಲ ಇನ್ನೊಂದು, ಇವತ್ತು ಅಶ್ವಿನಿ ಗೌಡ ಅವರು ಕಣ್ಣೀರ್ ಹಾಕ್ತಾ ಇದ್ರು, ನನ್ಗೆ ಏಕವಚನದಲ್ಲಿ ಮಾತಾಡ್ಸ್ಬಿಟ್ಟ, ನೀನು ತಾನು ಅಂತ ಮಾತಾಡ್ಸ್ಬಿಟ್ಟ ಅಂತ.
ಹ್ಞೂ ಹ್ಞೂ
ಹೋಗಮ್ಮ ಬಾರಮ್ಮ.
ಸರ್, ಅವರು ಎಷ್ಟು ಜನ ಕಣ್ಣೀರು ಹಾಕ್ಸಿಲ್ಲ ಸರ್.
ಪಾಯಿಂಟ್.
ಹೇಳಿ ಸರ್. ಆ ರಕ್ಷಿತನ್ಗೆ ಹಾಕ್ಸೋದ್ಲು.
ಏಯ್
ಹಾ ಹಾ.
ಹಾ, ಆಮೇಲೆ ಯಾರಪ್ಪ ಇನ್ಯಾರೋ ರಿಷಾನ ಯಾರು, ರಿಷಾನ ಯಾರು,
ನೆಕ್ಸ್ಟ್ ಟೈಮ್ಗೆ
ರಾಸಿಕಾ. ಹಾ
ರಾಶಿಕಾ, ಸುಮಾರು ಜನ ಕಣ್ಣೀರ್ ಹಾಕ್ಸವ್ರೆ. ಏಕವಚನದಲ್ಲಿ ಅವ್ರು ಮಾತಾಡ್ಬೋದು, ಇವ್ರು ಮಾತಾಡಿದ್ರೆ ಕಷ್ಟನಾ ಹೇಳಿ?
ಹಾ ಹಾ ಹಾ. ಹ್ಮ್ ಹ್ಮ್
ಅವನು ಇವನು ಬಾಯ ಮುಚ್ಕೊಂಡು ಹೋಗು ಅಂತಂತಾರೆ. ಇವ್ರು ಮಾಡ್ತಾ ಇರೋದು ಕಂತ್ರಿ ಕೆಲ್ಸ, ಇವ್ರು ಬೇರೆಯವ್ರು ಮಾಡ್ತಾ ಇರೋದು ಸರಿನಾ? ಅವನು ಏನ್ ಆಡ್ತಾವನೋ ಟಾಪಿಂದ ಏನ್ ಮಾಡ್ತಾವನೋ ಅದೇ ಮಾಡ್ತಾವನೆ ಸರ್, ಅಷ್ಟೇ ಸರ್.
ಹ್ಮ್ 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 ಹ್ಮ್
ಸತ್ಯ ಸರ್, ಸುಳ್ಳು
ಇವರು ಏನ್ ಮಾಡ್ತಾರೋ ಬರ್ತಾರೋ ಗೊತ್ತಿಲ್ಲ. ಇವರು ಗುಟ್ಟಾಗಿ ಒಗ್ಗಟ್ಟಿಂದ ಅದೇನೋ ಕಳಪೆ ಕೊಡೋ ವ್ಯಕ್ತಿನೇ ಅಲ್ಲ ಸರ್
ಅಲ್ಲ, ಖಂಡಿತ ಸರ್.
ಹ್ಮ್
ಗಿಲ್ಲಿ. ಕಳಪೆ ವ್ಯಕ್ತಿನೇ ಅಲ್ಲ ಸರ್.
ನಾಳೆ ಹೋಗ್ಲಿ ಬಿಡು, ಅಡ್ಡಿಲ್ಲ.
ಇವಾಗುವೆ ಅವ್ನ್ ಕಳಪೆನಾರ ಕೊಡ್ಲಿ, ನಾಮಿನೇಷನ್ ಮಾಡ್ಲಿ, ಏನಾರ ಮಾಡ್ಲಿ, ಜನ ಉಳಿಸ್ತಾರೆ ಸರ್.
ಹ್ಮ್ ಹ್ಮ್
ಇರೋದ್ ಹೇಳ್ತೀನಿ, ಜನ ಉಳ್ಸೇ ಉಳಿಸ್ತಾರೆ.
ಹ್ಮ್ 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 ಹ್ಮ್. ಹೌದಾ?
ಜನ ಬೇಕು ಅವನಿಗೆ ಅಷ್ಟೇ.
ಜನ ಗೆದ್ಬಿಟ್ಟವನೆ ಸರ್, ಜನ ಮೆಚ್ಚಿದ ಮಗ ಆಗ್ಬಿಟ್ಟವನೆ ಆಲ್ರೆಡಿ.
ಹ್ಮ್ ಹ್ಮ್
ಸರ್, ಫಿಲಮ್ ಬರ್ತಾನೆ ಸರ್ ಅವನು.
ಹ್ಮ್
ಇನ್ನು ರಕ್ಷಿತಾಗೆ ವಂಶದ್ ಕುಡಿ ವಂಶದ್ ಕುಡಿ ಅಂತ, ವಂಶದ್ ಕುಡಿ ವಂಶದ್ ಕುಡಿ ಅಂತ ರೇಗಿಸ್ತಾನೆ.
ಹ್ಮ್ ಹಾ ಹ್ಞೂ ಸರ್, ಇವಾಗೂ ಅಷ್ಟೇ ಸರ್.
ಇಲ್ಲೂ ಹಾಗೇನಾ ಅವನು? ಹ್ಮ್ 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 ಹ್ಮ್.
ವಸ್ತು ವಂಶದ ಕುಡಿನೇ ಕುಡಿ,
ಹ್ಮ್
ಹೇಳ್ತೀವಿ ನಾವು.
ಮೀಸೆ ಏನೇ ಆಗ್ಲಿ ಅವನು ಯಾರಿಗೋಸ್ಕರ ಈಳಾಯಿಸ್ತಾ ಇಲ್ಲ, ಏನು ಇಲ್ಲ, ಅವನಿಗೋಸ್ಕರ ಅವ್ನ್ ಮಾಡ್ತಾನೆ ಸರ್.
ಹ್ಮ್. ಈಗ ಎಲ್ರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾವ್ರೆ ಗಿಲ್ಲಿ ಡೆವಿಲ್ ಪಿಕ್ಚರ್ ಆಕ್ಟ್ ಮಾಡವನೆ ಅಂತ, ಹೌದಾ ಅದು?
ಹ್ಞೂ ಸರ್. ಹಾ ಹಾ ಮಾಡವನೆ ಸರ್.
ನಿಮ್ಗೆ ಹೆಂಗ್ ಗೊತ್ತು?
ಸರ್ ಇದು ಟೈಲರ್ ಬಂದೈತಲ್ಲ ಸರ್, ನೋಡಿ ಸರ್, ಇವಾಗ 12ನೇ ತಾರೀಕು ರಿಲೀಸು
ಹಾ ಹಾ
ಬರುತ್ತೆ ಫಿಲಮ್
ನೋಡಿ, ಅದು ಅದ್ದೂರಿಯಾಗಿ ಬರ್ತೀವಿ. ದರ್ಶನ್ ಬಾಸು ನಮ್ ಭಾಷೆ, ಗಿಲ್ಲಿನೂ ನಮ್ ಭಾಷೆ ಅಷ್ಟೇ.
ಹಾ ಹಾ.
ಗಿಲ್ಲಿ ಹ್ಞೂ ಸರ್, ಗಿಲ್ಲಿನೇ ನಮ್ ಬಾಸು.
ಗಿಲ್ಲಿನೂ ಬಾಸ್ ಮಾಡ್ಬಿಟ್ಟಿದ್ದೀರಾ? ಏ ಹೊಡೆ ಚಪ್ಪಾಳೆ, ಹೊಡೆ ಹೊಡೆ ಹೊಡೆ.
ಇವಾಗ ಮಂಡ್ಯ ಮಚ್ಚ ಸರ್, ಇವಾಗ ಹೇಳ್ತಾ ಇದೀನಿ ಕೇಳಿ.
ಸರ್, ನಮ್ಮ ಹುಡುಗಿ ಬಾಸ್ ಅವನೇ.
ಗಿಲ್ಲಿ ಇವಾಗ ನಮ್ ದರ್ಶನ್ ಬ್ಯಾನರ್ ಮ್ಯಾಲೆ ಹಾಕ್ಸ್ರೆ ಕೆಳಗಡೆ ಅವ್ನ ಹಾಕ್ಸ್ತೀವಿ, ಅರ್ಥ ಅಷ್ಟೇ ಸರ್.
ಓ ಹ್ಮ್ ಹ್ಮ್.
ಇವಾಗ ಅವನ್ಗೆ ಅನ್ನದಾನ ಮಾಡ್ತಿದ್ದೇವೋ ಏನ್ ಮಾಡ್ತಿದ್ದೇವೋ ಗೊತ್ತಿಲ್ಲ ಸರ್. ಇವತ್ತು ಅನ್ನದಾನ ಮಾಡ್ತಾ ಇದೀವಿ, ನಾಳೆ ಇನ್ನೂ ದಾನ ಇನ್ನೂ ಜೋರಾಗಿ ಮಾಡ್ತೀವಿ ಅಷ್ಟೇ ಸರ್.
ಮಾಡ್ತಾವನೆ ಅಷ್ಟೇ. ಕೋಟಿ ಕೋಟಿ ಮಾಡ್ತೀವಿ ನಾವು,
ಅಂತ ಅಭಿಮಾನ.
ಸರ್ ಅವನ್ಗೋಸ್ಕರ ಅವ್ರ ಮನೆ ಬಾಗ್ಲು ಬಂದು ಪಾದಯಾತ್ರೆ ಮಾಡ್ತಾವ್ರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ.
ಕೋಟಿ ಮಾಡ್ತೀವಿ.
ಕರೆಕ್ಟ್ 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 ಆಗಿ ಹೇಳಿದ್ರಿ.
ಮಾದಪ್ಪನ ಬೆಟ್ಟಕ್ಕೆ ಹೋಗಿ
ಬೆಂಗಳೂರಿಂದ ಇದು ಚಾಮುಂಡಿ ಬೆಟ್ಟಕ್ಕಂಟ ಪಾದಯಾತ್ರೆ ಮಾಡ್ಕೊಂಡು ಪೂಜೆ ಮಾಡಿಸಿದೇನೆ ಒಬ್ನು.
ಮಲೆ ಮಾದೇಶ್ವರನ ಬೆಟ್ಟಕ್ಕೆ ಅವ್ನ್ ಗೆಲ್ಲಿ ಅನ್ನೋಕ್ಕೋಸ್ಕರ ಮನೆ ಅವ್ರು ದಡ್ಪುರಕ್ ಬಂದು ಅಲ್ಲಿಂದ ಬಂದು ಅಲ್ಲಿಂದ ಮಾದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆ ಮಾಡ್ತಾ ಇದೀವಿ.
ಹ್ಮ್. ಹಾ. ಅದಕ್ಕೆ ಬಾಸ್ ಮಾಡ್ಬಿಟ್ಟಿದೀರಿ ಆಲ್ರೆಡಿ.
ಹಾ ಹ್ಞೂ ಸರ್.
ಒಂದ್ ಬಾಸು ಹೊರಗಡೆ ಇದ್ದಾರೆ, ಒಂದ್ ಬಾಸು ಒಳಗಡೆ ಇದ್ದಾರೆ.
ಹಾ ಸರ್, ಅಷ್ಟೇ ಸರ್.
ಹಾ ಹಾ ಹಾ. ಆಯ್ತು ಆಯ್ತಪ್ಪ, ಎಲ್ರು ಬಾಸ್ ಮಾಡ್ರಿ, ಒಳ್ಳೇದಾಗ್ಲಿ. ಆಯ್ತು, thank you.
ಹಾ ಸರ್, ಹ್ಞೂ ಸರ್.
ಅಕ್ಕ ಬನ್ನಿ ಅಕ್ಕ.
ಸರ್, ಗಿಲ್ಲಿ ನಟ ಅವ್ರೆ, ಈಗ ನಮ್ ಕಟ್ಟೆ ಹತ್ರಕ್ಕೆ ಈಗ ಚಿನ್ನಿ ಕೋಲು ಯಾವಾಗ ತಗೋಬತ್ತೀರಾ? ಈಗ ಆಡ್ಬೇಕು ಚಿನ್ನಿ ಕೋಲು, ಗೋಲಿ ಮತ್ತೆ ಬುಗ್ರಿ ಆಡ್ಬೇಕು. ಯಾವಾಗ ಬರ್ತೀರಾ ಹೇಳಿ? ಬಿಗ್ ಬಾಸ್ ಅಲ್ಲಿ ಅದ್ನು ತೋರ್ಸ್ಬೇಕು.